ದೇವಣಗಾಂವ್ ಸೇತುವೆ ಮೇಲೆ ಪುನಃ ಅಪಾಯದ ನೆರಳು, ಕಣ್ಣು ಮುಚ್ಚಿರುವ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ವಿಜಯಪುರ ಜಿಲ್ಲೆ ಆಲಮೇಲ ತಾಲೂಕಿನ ದೇವಣಗಾಂವ ಹಾಗೂ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸೊನ್ನ ಗ್ರಾಮಗಳ ನಡುವೆ ನಿರ್ಮಿಸಲಾದ ದೇವಣಗಾಂವ್ ಸೇತುವೆ ಕಳೆದ ಮೂರು ವರ್ಷಗಳಿಂದ ರಿಪೇರಿಯಾಗದೇ ಇರುವುದರಿಂದ ಅಪಾಯದ ಸ್ಥಿತಿಯಲ್ಲಿದೆ. ಪ್ರತಿದಿನ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ವಾಹನಗಳು ಈ ಸೇತುವೆ ಮೂಲಕ ಸಂಚರಿಸುತ್ತಿವೆ. ಆದರೆ ಸೇತುವೆಯ ಮೇಲ್ಭಾಗದಲ್ಲಿ ನಿರ್ಮಾಣವಾಗಿರುವ ದುರಸ್ತಿಯಾಗದ ದೊಡ್ಡ ಗುಂಡಿಗಳು, ಮಳೆಯ ನೀರಿನ ಚಿಮುಕಿ ಸವಾರರಿಗೂ ಪಾದಚಾರಿಗಳಿಗೂ ಜೀವದ ಹಂಗಾಗಿದೆ. ಸುತ್ತಮುತ್ತಲಿನ ಜನತೆ ವರ್ಷದಿಂದ ವರ್ಷಕ್ಕೆ ಮನವಿ ಸಲ್ಲಿಸುತ್ತಿದ್ದರೂ ಅಧಿಕಾರಿಗಳ ಸ್ಪಂದನೆ ಮಾತ್ರ ಶೂನ್ಯ. ಬೃಹತ್ ಸಂಖ್ಯೆಯ ವಾಹನ ಸಂಚಾರವಿರುವ ಈ ಸೇತುವೆ ಇದೀಗ ಕುಸಿಯುವ ಹಂತದಲ್ಲಿದೆ. ಸೇತುವೆಯ ಮೇಲ್ಭಾಗದಲ್ಲಿ ಉಬ್ಬು ತಗ್ಗುಗಳ ಆಳವಾದ ಕಂದಕಗಳು, ಹದಗೆಟ್ಟ ಭಾಗಗಳಲ್ಲಿ ನೀರು ನಿಂತು ವಾಹನ ಸವಾರರು ಚಕ್ರ ಸಿಲುಕಿಸಿಕೊಂಡು ಅಪಘಾತಕ್ಕೆ ಒಳಗಾಗುತ್ತಿದ್ದಾರೆ. ಈ ಸೇತುವೆಯ ಇತಿಹಾಸವು ಅಪರೂಪವಾಗಿದೆ. ಹತ್ತೊಂಬತ್ತು ನೂರ ಅರವತ್ತರಿಂದ ಹತ್ತೊಂಬತ್ತು ನೂರ ಅರವತ್ತ್ಮೂರರವರೆಗೆ ನಿರ್ಮಾಣವಾದ ಈ ಸೇತುವೆ ಗಟ್ಟಿ ಕಲ್ಲಿನ ಕಂಬಗಳು, ದಟ್ಟವಾದ ಕಮಾನುಗಳಿಂದ ಕೂಡಿದೆ. ಆದರೆ ಎರಡು ಸಾವಿರದ ಎರಡರಲ್ಲಿ ಮೇಲ್ಭಾಗ ಮರು ನಿರ್ಮಿಸಿದ ನಂತರ ಈಗ ಮತ್ತೆ ಕುಸಿಯಲು ಆರಂಭವಾಗಿದೆ. ಸೇತುವೆಯ ಎರಡೂ ಬದಿಯಲ್ಲಿ ಬೆಳೆದಿರುವ ಮರಗಳ ಬೇರುಗಳು ತಳಭಾಗಕ್ಕೂ ಹೊಕ್ಕು ಬಲವನ್ನೇ ದುರ್ಬಲಗೊಳಿಸುತ್ತಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೇವಣಗಾಂವ್ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇತುವೆ ಉಳಿಸಿ ಎಂಬ ಅಭಿಯಾನ ಹಮ್ಮಿಕೊಂಡು ರಸ್ತೆ ತಡೆ ಮಾಡಿದ್ರು. ಅಧಿಕಾರಿಗಳು ಆಗ ತಾತ್ಕಾಲಿಕ ಭರವಸೆ ನೀಡಿ ಮರೆಯಾದರು. ಆದರೆ ಇದೀಗ ಈ ಭರವಸೆಗಳು ಕೇವಲ ಶಬ್ದ ಮಾತ್ರ. ಯಾಕೆ ಶಾಸಕರೇ ನೀವು ಮಲತಾಯಿ ಧೋರಣೆ ತೋರುತ್ತಿದ್ದೀರಾ? ಸೇತುವೆ ಕುಸಿಯುವುದನ್ನು ಕಾಯುವ ಮೊದಲು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಗುಂಡಿಗಳನ್ನು ಮುಚ್ಚುವುದು ಯಾವಾಗ? ಸೇತುವೆ ಉಳಿಸುವ ಜವಾಬ್ದಾರಿ ಯಾರದ್ದು? ಸಾರ್ವಜನಿಕರ ಪ್ರಶ್ನೆಗೆ ಉತ್ತರ ಬೇಕಿದೆ. ಇದು ಸರಿ ಹೋಗದಿದ್ದರೆ ಶಾಸಕರೇ, ನಿಮ್ಮ ರಾಜಕೀಯ ಜೀವನಕ್ಕೆ ಇದೊಂದು ಕಪ್ಪು ಚುಕ್ಕಿಯಾಗಬಹುದು. ಎಚ್ಚರ.
ಅಂತ ವ್ಯವಸ್ಥೆ ಏನಾಗಿದೆ, ಇದಕ್ಕೆ ಕಾರಣ ಏನು ಗೊತ್ತಾಗ್ತಾ ಇಲ್ಲ. ಸರ್ಕಾರಕ್ಕೂ ಕೂಡ ಹತ್ ಹಲವಾರು ಹಲವಾರು ಬಾರಿ ಕೂಡ ನಾವು ಗಮನಕ್ಕೆ ತಂದಿದೆ ಆಗಿದೆ. ಇದನ್ನ ಯಾವ ರೀತಿಯಾಗಿ ಹಿನ್ನಡೆಸ್ತಾರೋ ಗೊತ್ತಿಲ್ಲ, ಯಾವ ಕಾರಣಕ್ಕೂ ಹಿಂದೆ ಹಿಂದೆ ಬೀಳಕತ್ತದ ಗೊತ್ತಿಲ್ಲ. ಇವತ್ತ ಈ ಒಂದು ಬ್ರಿಡ್ಜಿನ ಮೇಲೆ ಒಂದು ಅರವತ್ತರಿಂದ ಎಪ್ಪತ್ತು ಬಸ್ಸುಗಳ ಸಂಚಾರ, ಅದರ ಜೊತೆಗೆ ಸ್ಕೂಲ್ ವ್ಯಾನ್ಗಳು ಕೂಡ ನಲವತ್ತರಿಂದ ಐವತ್ತು ಸ್ಕೂಲ್ ವ್ಯಾನ್ ವ್ಯಾನ್ಗಳನ್ನು ಡಿ- ಪ್ರತಿನಿತ್ಯನೂ ಕೂಡ ತಿರುಗುವುದರಿಂದ ಇವತ್ತ ನಾಳೆ ಅಥವಾ ಏನಾದರೂ ಹಾನಿಗಳ ಒಳಗಾದರೆ ಇಡೀ ಸರ್ಕಾರವೇ ಹೊಣೆ ಆಗ್ತದೆ ಅಂತಕ್ಕಂಥ ನಾ ಈ ಮೂಲಕವಾಗಿ ತಿಳಿಸ್ತಾ ಇದ್ದೀನಿ. ನಾವು ಹಲವಾರು ಬಾರಿ ಕೂಡ ಒಂದು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಕರೆಸಿ ಹೋರಾಟ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ಆದಂಥ ರೆಸ್ಪಾನ್ಸ್ ಕೊಡಲಾಗ್ಯಾರ, ಕಿಮ್ಮತ್ತು ಕೊಡ್ತಾ ಇಲ್ಲ. ಈ ಸಲ ನಾವು ಹೋರಾಟ ಕೇಳಿದೇವಪ್ಪ ಅಂದ್ರೆ ನಾವು ಇವತ್ತು ಈ ಒಂದು ಸಿ ಸಿ ರೋಡ್ ಆಗುವವರೆಗೂ ಕೂಡ ಬ- ನಾವು ಒಂದು ಹೋರಾಟವನ್ನು ನಿಲ್ಲಿಸಲ್ಲ ಅಂತಕ್ಕಂಥ ಈ ಮುಖಾಂತರವಾಗಿ ತಮಗೆ ತಿಳಿಸ್ತಾ ಇದ್ದೀವಿ.